Hi friends, welcome to Serial Sante. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಸೂರ್ಯನ ಬಿಡಿಸ್ಕೊಂಡು ರವಿ ಹಾಗೂ ಮೀನಾ ಇಬ್ಬರು ಆಚೆ ಬಂದಿರ್ತಾರೆ. ಅಷ್ಟರೊಳಗಾಗಿ ತಮ್ಮ ಕೂಡ ಬಂದಲ್ಲಿ ಕಾಯ್ತಾ ಇರ್ತಾನೆ. ಆದರೆ ಮೀನಾ ಬಂದು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಏನು ನಿಮ್ಮ ಬಾಸನ್ನು ನೋಡೋಕೆ ಬಂದ, ಬಾಯಿಗೆ ಬಂದಂಗೆ ಎಲ್ಲ ಇದು ಮಾಡ್ತಾ ಇದೆಯಾ, ಅವ್ನು ಮಾಡಿರೋದು ಕರೆಕ್ಟಾ, ನಿಮ್ಮ ಬಾವನಿಗೆ ಏನೆಲ್ಲ ಮಾಡಿದ್ದಾನೆ ನೋಡು ಅಂತೆಲ್ಲ ಹೇಳಿದ್ರು ಅವ್ನ ತಲೆನೇ ಕೆಡಿಸ್ಕೊಳೋದಿಲ್ಲ. ಆಗ ರವಿ ಕೂಡ ಹೇಳ್ತಾನೆ, ಬೇಡ ಕಣ ಅವ್ನ ಸಹವಾಸ, ಅವ್ನು ಸರಿಯಿಲ್ಲ, ಪುಂಡಿ ಪರೋಡ ಕಣ ಅವನು ಅಂತ ಹೇಳಿದ್ರು ಸೂರ್ಯ ಅವ್ನಿಗೆ ಏನು ಹೇಳಿದ್ರು ತಲೆಗೆ ಹೋಗಲ್ಲ. ಬಾಮ್ಮ ನೀವು ಹೋಗೋಣ ಅಂತ ಹೇಳ್ಬಿಟ್ಟು ಹೆಂಡ್ತಿನ ಕರ್ಕೊಂಡು ಹೊರಟೋಗ್ತಾನೆ. ರಂಗನಾಥ್ ಅಷ್ಟರೊಳಗಾಗಿ ಮನೆಯವ್ರನ್ನೆಲ್ಲ ಕರೆದು, ಮಗ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾನೆ, ಸೊಸೆ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾಳೆ, ಮಗಂದು ಯಾವುದೇ ತಪ್ಪು ಇಲ್ಲ ಅಂತ ಹೇಳಿ ಕರೆದು ವಿಡಿಯೋನ ಟಿವಿಗೆ ಹಾಕಿ ತೋರಿಸ್ತಾ ಇರ್ತಾನೆ. ಆಗ ರೋಹಿಣಿಗೂ ಕೂಡ ಬೈತಾನೆ, ನೀನೇ ಅಲ್ವಾ ಇಷ್ಟೆಲ್ಲ ಮಾಡಿದ್ದು ಅಂತ. ಆಗ ಶ್ರುತಿ ಕೂಡ ಹೇಳ್ತಾಳೆ, ಅವ್ರ ಅಣ್ಣನಿಗೆ ಮನೋಜ ಬಂದು ಹೇಳಿರ್ತಾನೆ, ಇದು AI ಕಾಲ ಅಪ್ಪ, ಇದನ್ನ ಏನು ಬೇಕಾದರೂ ಇದು ಮಾಡ್ಬೋದು ಅಂದರೆ, ನೀವೇನು ತಮ್ಮ ರೀ, ನಿಮ್ಮ ಬಿಹೇವಿಯರ್ಸೇ ಇಷ್ಟ ಆಗ್ತಾ ಇಲ್ಲ ಅತ್ತೆ, ನೀವು ಅಷ್ಟೇ, ನನಗೆ ನಿಮ್ಮ ಯಾವ ಇದನ್ನು ಇಷ್ಟ ಆಗ್ತಾ ಇಲ್ಲ ಅಂತ. ಹಾಗಲ್ಲಮ್ಮ ಅಂತ. ಆಗ ಹೆಂಡ್ತಿಗೆ ರಂಗನಾಥ್ ಅವ್ರು ಹೇಳ್ತಾರೆ, ಅವ್ನು ಬಂದಿದ್ದ ತಕ್ಷಣ ಆರತಿ ಮಾಡ್ಬೇಕು ನೀವು. ನಾನೇನು ಮಾಡ್ದೇನೆ, ನೀನೇ ಅಲ್ವಾ ಅವಮಾನ ಮಾಡಿದ್ದು, ನಾನೇನು ಮಾಡಿಲ್ಲ ಅಂದರೆ ಏನು ಗೋಂದು ಹಾಕ್ಕೊಂಡು ಮೆತ್ತಿಸ್ಕೊಂಬಿಟ್ಟಿದ್ದ ನಿನ್ನ ತುಟಿಗಳನ್ನ ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಮಾವ ನಂಗೆ ಯಾಕೋ ಸ್ವಲ್ಪ ತಲೆನೋವ್ತಾ ಇದೆ ಅಂತ. ನಿಂಗೆ ತಲೆನೋವಿದ್ರೂ ಪರವಾಗಿಲ್ಲ, ನೀನು ಅವ್ನಿಗೆ ಆರತಿ ಮಾಡಲೇಬೇಕು, ಯಾಕಂದರೆ ನೀನೇ ಅಲ್ವಾ ವಿಡಿಯೋನ ತಂದು ನಮಗೆ ತೋರಿಸಿದ್ದು ಅಂತ ಎಲ್ಲ ಹೇಳ್ತಾರೆ. ಆಗ ಅಷ್ಟರೊಳಗಾಗಿ ಸೂರ್ಯ ರವಿ ಮನೆಗೆ ಬಂದಿದ್ದ ತಕ್ಷಣ ರವಿ ಅಪ್ಪ ಅಪ್ಪ ಅನ್ಕೊಂಬರ್ತಾನೆ. ರವಿನ ಮಾತ್ರ ಒಳಗಡೆ ಕರೆದು ಮೀನಾ ಸೂರ್ಯನ ಆಚೆನೆ ನಿಲ್ಸಕ್ಕೆ ಹೇಳ್ತಾನೆ. ಆಗ ಅಪ್ಪ ಒಂದೇನು ತಪ್ಪಿಲ್ಲ, ಪ್ರೂವ್ ಆಗಿದೆ, ಪೊಲೀಸವರೇ ಬಿಟ್ಟಿದ್ದಾರೆ ಅಂದರೆ ಗೊತ್ತು ನಮಗೆ, ನೀನು ಸುಮ್ಮನೆ ಇರು ರವಿ, ಮಾವ ತಗೊಂಡಿರೋ ಡಿಸಿಷನ್ ಚೆನ್ನಾಗಿ ಕರೆಕ್ಟಾಗೇ ಇದೆ ಅಂತ ಹೇಳಿ ಅಲ್ಲಿ ನಿಲ್ಲಿಸಿ ಆರತಿ ಮಾಡಿ ಮಗನ ಹತ್ರ ಕ್ಷಮೆ ಕೂಡ ಕೇಳ್ತಾನೆ. ಆಗ ಶಾಂತಿ ಒಳಗೊಳಗಡೆ ಹೊಟ್ಟೆ ಉರ್ಕೊತಾ ಇರ್ತಾಳೆ. ಆರತಿ ಎಲ್ಲ ಮಾಡಿದ್ದಾದ್ಮೇಲೆ ರೋಹಿಣಿಗೆ ಆಚೆ ಎತ್ಕೊಂಡೋಗಿ ಹಾಕ್ಬಿಟ್ ಬಾ ಅಂತ ಹೇಳ್ತಾರೆ. ಮಗನಿಗೆ ಇದು ಮಾಡ್ತಾ ಇರೋದಕ್ಕೆ ರೋಹಿಣಿಗೆ ಇದೆಲ್ಲ ಒಂದು ಇದಾ ಅಂತ ಹೇಳ್ತಾಳೆ. ಅಷ್ಟರೊಳಗಾಗಿ ಮೀನಾ ಕೇಳ್ತಾಳೆ, ಅತ್ತೆ ಕುಡ್ಕುನ ಹೆಂಡ್ತಿ ಕುಡ್ಕುನ ಹೆಂಡ್ತಿ ಅಂತ ಹೇಳ್ತಾ ಇದ್ರಲ್ಲ, ಇವಾಗ ಕರೆಕ್ಟಾಗಿದ್ಯಾ, ಕುಡ್ಕುನ ಹೆಂಡ್ತಿ ಅಂತ ಹೇಳ್ತಿದ್ರಲ್ಲ, ಇವಾಗ ನನ್ನ ಗಂಡ ಯಾವುದೇ ತಪ್ಪು ಮಾಡಿಲ್ಲ ಅಂತ. ಅವಾಗ ಹೇಳ್ತಾಳೆ, ಇವಾಗ ಕುಡಿದೇ ಇರ್ಬೋದು, ಮುಂದಕ್ಕೆ ಕುಡಿಯಲ್ಲ ಅನ್ನೋ ಗ್ಯಾರಂಟಿ ಏನು, ಇವನು ಕುಡ್ಕ ಕುಡ್ಕನೇ ರೌಡಿ ರೌಡಿನೇ ಅಂತ ಕೂಡ ಹೇಳ್ತಾಳೆ. ಆಗ ಏನು ಮಾತಾಡೋದಿಲ್ಲ ಸೂರ್ಯ, ಸುಮ್ಮನೆ ಇರ್ತಾನೆ. ರೋಹಿಣಿ ಕಡೆ ಹೋಗ್ಬಿಟ್ಟು ರೋಹಿಣಿಗೆ ಹೇಳ್ತಾಳೆ, ನಿನ್ ಗಂಡನ ನೋಡ್ಕೊಳಕ್ ನಿನಗೆ ಕರೆಕ್ಟಾಗಿ ಬರಲ್ಲ ಅಂತ ಹೇಳಿದ್ದೆ ಅಲ್ವಾ, ಇವಾಗ ನೀನೇನು ಮಾಡ್ತಾ ಇದೀಯಾ, ಅದು ನಿನಗೆ ಅನ್ವಯಿಸುತ್ತೆ ಅಂತ ಹೇಳ್ತಾಳೆ. ಆಗ ಎಲ್ಲರನ್ನೂ ಕರ್ಕೊಂಡು ಒಳಗಡೆ ಹೊರಟೋಗ್ತಾಳೆ. ಇಲ್ಲ ಬಾ ಬನ್ರಿ, ಇಲ್ಲಿದ್ರೆ ಇದೇ ಪಾಠ ಆಗುತ್ತೆ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೊರಟೋಗ್ತಾರೆ ಎಲ್ಲಾರ್ನೂ. ಅಷ್ಟರೊಳಗಾಗಿ ಸೂರ್ಯ ಕಾಗೆ ಸುಬ್ಬನ್ನ ನೋಡೋಕ್ಕೆ ಅಂತ ಮೀನಾ ತಮ್ಮನೂ ಮತ್ತೆ ಇನ್ನೊಬ್ರು ಬರ್ತಾರೆ. ಅವ್ರು ಬಂದು ಅಲ್ಲಿ ಮಾತಾಡ್ಸೋಕ್ಕೆ ಅಂತ ಹೋದಾಗ, ನಾನು ಸುಮ್ಮನೆ ನಿಂಗೆ ತೋರ್ಸೋಕ್ಕೆ ಅಂತ ವಿಡಿಯೋ ಮಾಡ್ಕೊಂಡಿದ್ದೆ ಕಣ, ನಾನು ಅಪ್ಲೋಡ್ ಮಾಡಿಲ್ಲ, ಇನ್ನೊಬ್ಬ ಕುಡಿದ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟಿದ್ದಾನೆ, ಮೀನಕ್ಕನ ಭವಿಷ್ಯತ್ಗೋಸ್ಕರ ನಾನು ನಿಂಗೆ ಅದನ್ನು ತೋರಿಸ್ಬಾರ್ದು ಅಂದ್ಕೊಂಡೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನನ್ನ ಜಾಗದಲ್ಲಿ ನೀನು ಕುತ್ಕೋಬೇಕು, ನನ್ನ ಜಾಗದಲ್ಲಿ ನೀನಿದ್ದು ನಡಿಬೇಕು, ಇನ್ಮೇಲೆ ಇವನೇ ಏನು ಹೇಳಿದ್ರು ನಡೆಯುತ್ತೆ, ನಾನು ಅದೆಲ್ಲ ನೀನು ನೋಡ್ಕೊಂತೀಯ, ಬೇಲ್ ಮೇಲೆ ನನ್ನ ಕರ್ಕೊಂಬರ್ತೀಯ ಅಂತ ನಂಬಿಕೆ ಇದೆ ಅಂತ ಹೇಳಿ ಅವನ್ನ ಒಳ್ಳೆ ಇದು ಮಗು ಅವನ ತಲೆ ಮೇಲೆ ಕೂರಿಸಿ ಅವನ್ನ ಅಲ್ಲಿಂದ ಕಳಿಸ್ತಾನೆ. ಅಷ್ಟರೊಳಗಾಗಿ ಸೂರ್ಯನೂ ಮೀನಾ ಒಳಗಡೆ ಹೋಗಿ ತಲೆಗೆ ಸ್ನಾನ ಮಾಡೋಗ್ರಿ ಅಂತ ಹೇಳಿರ್ತಾರೆ. ಇಬ್ರು ಒಳಗೆ ಹೋದಾಗ ಸೂರ್ಯನ್ಗೆ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಎಲ್ಲಿ ನೀನು ರಂಗನಾಥಪ್ಪನ ತಲೆ ಮೇಲೆ, ಬಿಳಿಗಿರಿ ರಂಗನಾಥಪ್ಪನ ಕಾಲ ಮೇಲೆ ವಾಣೆ ಮಾಡಿಸ್ಬಿಡ್ತೀಯ, ಇನ್ಮೇಲೆ ಕುಡಿಯೋದೇ ಬೇಡ ಅಂತ ಹೇಳಿ ನನಗೆ ಭಯ ಆಗ್ಬಿಟ್ಟಿತ್ತು ಅಂದಾಗ ರೀ ಅಂತಾಳೆ. ಅಲ್ಲಿಂದ ಓಡೋಗ್ತಾನೆ ಸೂರ್ಯ. ಅಷ್ಟರೊಳಗಾಗಿ ಮೀನಾ ರೋಹಿಣಿನೂ ಮನೋಜ ಹೋಗಿ ಕಾರ್ ತೊಗೊಂಬಂದಿರ್ತಾರೆ. 4 ಲಕ್ಷ ಇದಕ್ಕೆ ಕೊಟ್ಟೆ ಅಂದರೆ ಅದನ್ನ ಹೇಳ್ತಾ ಇರ್ತಾನೆ, ಇದು 4 ಲಕ್ಷ ಬೆಲೆ ಬಾಳುವಂಥದ್ದಲ್ಲ ಅಂತ ಹೇಳಿದ್ರೂ ಕೇಳೋದೇ ಇಲ್ಲ, ನಾವೇ ಕರೆಕ್ಟು, ನಾವೇ ಇದು ಮಾಡಿರೋದು ಅಂತ ಇಬ್ರು ಹೇಳ್ಕೊತಾ ಇರ್ತಾರೆ. ಆದರೆ ಎಷ್ಟೇ ಹೇಳಿದ್ರು ಕೇಳೋದಿಲ್ಲ ಮನೋಜ. ಇವನು ಸೂರ್ಯ ಮಾತಾಡ್ತಾನೆ ಇರಬೇಕಾದ್ರೆ ಹಾಗೆಲ್ಲ ಮಾತಾಡಬಾರ್ದು ಅಂತ ಹೇಳಿ ಮೀನಾ ಅವನ್ನ ಬಾಯಿ ಮುಚ್ಚಿಸ್ತಾನೆ ಇರ್ತಾಳೆ. ಆಯ್ತಮ್ಮ, ನೀನು ಹೇಳ್ದಂಗೆ ಮಾಡ್ತೀನಿ, ನಾನು ಮಾತಾಡೋದಿಲ್ಲ ಮಾತಾಡೋದಿಲ್ಲ ಅಂತ ಹೇಳಿ ಸೂರ್ಯ ಸುಮ್ಮನೆ ಇರ್ತಾನೆ. ರಂಗನಾಥ್ ಅವರು ಕೇಳ್ತಾರೆ, ಎಷ್ಟು ಕೊಟ್ಟಪ್ಪ ಇದಕ್ಕೆ ಅಂತ. 4 ಲಕ್ಷ ಕೊಟ್ಟೆಪ್ಪ, ಬಿಸ್ನೆಸ್ಗೆ ಅಂತ ದುಡ್ಡು ಎತ್ಕೊಂಡು 4 ಲಕ್ಷ ಇದಕ್ಕೆ ಕೊಟ್ಬಿಟ್ರೆ ಏನೋ ಮಾಡ್ತೀಯಾ ಅಂತ ಕೇಳಿದಾಗ, ಹಂಗಲ್ಲಪ್ಪ, ಇವಾಗ ನಾವೆಲ್ಲನ ಇನ್ವೆಸ್ಟರ್ಗಳ ಹತ್ರ ಮಾತಾಡೋಕ್ಕೆ ಅಂತ ಹೋದಾಗ ಬಸ್ಸಲ್ಲಿ ಆಟೋದಲ್ಲಿ ಹೋದ್ರೆ ಮರ್ಯಾದೆ ಇರೋದಿಲ್ಲಪ್ಪ, ಅದಕ್ಕೆ ಈ ಕಾರಲ್ಲಿ ಹೋದರೆ ಒಂದು ಮರ್ಯಾದೆ ಇರುತ್ತೆ ಅಂದರೆ ಇಷ್ಟಕ್ಕೂ ಏನು ಬಿಸ್ನೆಸ್ ಮಾಡಬೇಕು ಅಂತ ಇದೆಯಪ್ಪ ನೀನು ಅಂತ ಕೇಳ್ತಾರೆ. ಇನ್ನೂ ಏನು ಯೋಚನೆ ಮಾಡಿಲ್ಲಪ್ಪ ನಾನು ಬಿಸ್ನೆಸ್ ಮಾಡಬೇಕು ಅಂತ, ಇನ್ಮೇಲೆ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾರೆ. ಶಾಂತಿ ಅಂತೂ ತುಂಬ ಅಂದರೆ ತುಂಬಾ ಬೀಗ್ತಾ ಇರ್ತಾಳೆ. ಮಗನು ಕಾರ್ ತಂದ್ಬಿಟ್ಟಿದ್ದಾನೆ, ತುಂಬ ಚೆನ್ನಾಗಿದೆ ಅಂತ ಮನೋಜ್ಗೆ ಹೇಳ್ತಾನೆ, ಇದು 4 ಲಕ್ಷ ಅಲ್ಲ 2 ಲಕ್ಷ, ನಿಂಗೆ ಯಾರೋ ಬಂಡೆಕಲ್ಲು ಎಳೆದ್ಬಿಟ್ಟಿದ್ದಾರೆ ನಿನ್ನ ತಲೆ ಮೇಲೆ ಅಂತ. ಅಷ್ಟರೊಳಗಾಗಿ ರಾತ್ರಿಗೆ ಕುಡಿಯೋದಕ್ಕೆ ಅಂತ ಮನೋಜ ಬಾಟಲ್ ತರಿಸ್ತಾನೆ. ಆದರೆ ಸೂರ್ಯ ಅದನ್ನು ಕುಡಿದೆ ಮನೋಜನ್ಗೇನು ಸೂರ್ಯಗೆ ಕುಡಿಸ್ಬಿಟ್ಟು ದುಡ್ಡು ಎಲ್ಲಿಂದ ಬಂತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನದಲ್ಲಿರ್ತಾನೆ. ಅದು ತಿಳ್ಕೊಂಡು ತಿಳ್ಕೊಳ್ತಾನೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you so much ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. Love you all, thank you all, bye bye.